Team India star batsman Shubman Gill ಸದಾ ಒಂದಲ್ಲ ಒಂದು ವಿಚಾರಕ್ಕೆ ಸುದ್ದಿಯಲ್ಲೇ ಇರ್ತಾರೆ. ಈ ಹ್ಯಾಂಡ್ಸಮ್ ಪ್ಲೇಯರ್ಗೆ ಸಿಕ್ಕಾಪಟ್ಟೆ ಲೇಡಿ ಫ್ಯಾನ್ಸ್ ಇದ್ದಾರೆ. ಒಂದರ್ಥದಲ್ಲಿ ಯುವತಿಯರ ಕ್ರಶ್ ಅಂತಾನೆ ಹೇಳ್ಬೋದು. ಗಿಲ್ ಸಾರಾ ತೆಂಡೂಲ್ಕರ್ ಜೊತೆ ಡೇಟಿಂಗ್ ಮಾಡ್ತಿದ್ದಾರೆ ಅನ್ನೋ ವದಂತಿ ಇತ್ತು. ಅದರ ಜೊತೆ ಜೊತೆಗೆ ಸಾರಾ ಖಾನ್ ಜೊತೆಗೂ ಸುತ್ತಾಡ್ತಿದ್ದಾರೆ ಅಂತ ಹೇಳಲಾಗ್ತಿತ್ತು. ಅದಾದ್ಮೇಲೆ ಗಿಲ್ ನಟಿಯೊಬ್ಬರ ಜೊತೆ ಡೇಟಿಂಗ್ ಮಾಡ್ತಿದ್ದಾರೆ ಅನ್ನೋ ಸುದ್ದಿ ಇತ್ತು. ಇದೀಗ ಗಿಲ್ ಜೊತೆಗೆ ಮತ್ತೊಂದು ಹೆಸರು ತಳುಕು ಹಾಕೊಂಡಿದೆ. ಗಿಲ್ ನಟಿಯೊಬ್ಬರನ್ನ ಮದ್ವೆ ಆಗ್ತಿದ್ದಾರಂತೆ. ಅಷ್ಟಕ್ಕೂ ಆ ನಟಿ ಯಾರು, ಮದ್ವೆ ಯಾವಾಗ ಅಂತ ಹೇಳ್ತೇನೆ. ನಾನು ಶ್ವೇತಾ. ನೀವು suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಐಪಿಎಲ್ ಬಳಿಕ ಶುಭ್ಮನ್ ಗಿಲ್ ಟಿ ಟ್ವೆಂಟಿ ವಿಶ್ವಕಪ್ಗೆ ರಿಸರ್ವ್ ಪ್ಲೇಯರ್ ಆಗಿ ಮಾತ್ರ ಸೆಲೆಕ್ಟ್ ಆಗಿದ್ದು ಕಠಿಣ ಅಭ್ಯಾಸ ಮಾಡ್ತಾ ಇದ್ದಾರೆ. ಇದರ ಹೊರತಾಗಿಯೂ ಗಿಲ್ ವೈಯಕ್ತಿಕ ವಿಚಾರಕ್ಕೆ ಮತ್ತೊಮ್ಮೆ ಸುದ್ದಿಯಾಗಿದ್ದಾರೆ. ಶುಭ್ಮನ್ ಗಿಲ್ ಮತ್ತು ಸಾರಾ ತೆಂಡೂಲ್ಕರ್ ಪ್ರೀತಿಯಲ್ಲಿ ಬಿದ್ದಿದ್ದಾರನ್ನೋ ಗುಸುಗುಸು ಕ್ರಿಕೆಟ್ ಲೋಕದಲ್ಲಿ ಹಲವು ವರ್ಷಗಳಿಂದ ಕೂಡ ಚಾಲ್ತಿಯಲ್ಲಿದೆ. ಇದೀಗ ಗಿಲ್ ನಟಿಯೊಬ್ಬರನ್ನ ಮದ್ವೆ ಆಗಲಿದ್ದಾರೆ ಅನ್ನೋ ಸುದ್ದಿ ಭಾರೀ ಸದ್ದು ಮಾಡ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾನ್ಸ್ ಈ ಬಗ್ಗೆ ಸೀರಿಯಸ್ ಆಗಿ ಟಾಕ್ ಶುರು ಮಾಡಿದ್ದಾರೆ. ಮಾಹಿತಿ ಪ್ರಕಾರ ಈ ವರ್ಷದ ಕೊನೆಯಲ್ಲಿ ಅಂದ್ರೆ ಡಿಸೆಂಬರ್ ತಿಂಗಳಲ್ಲಿ ಶುಭ್ಮನ್ ಗಿಲ್ ಮದುವೆ ಆಗಲಿದ್ದಾರೆ ಅಂತ ಹೇಳಲಾಗ್ತಿದೆ. ತನ್ಗಿಂತ ಒಂಬತ್ತು ವರ್ಷ ದೊಡ್ಡವರಾದ ಕಿರುತೆರೆ ನಟಿ ರಿಧಿಮಾ ಪಂಡಿತ್ ಅವರನ್ನ ಶುಭ್ಮನ್ ಗಿಲ್ ವರಿಸಲಿದ್ದಾರೆ ಅಂತ ಹೇಳಲಾಗ್ತಿದೆ. ಆದ್ರೆ ಈ ಬಗ್ಗೆ ಶುಭ್ಮನ್ ಗಿಲ್ ಯಾವುದೇ ಅಧಿಕೃತ ಹೇಳಿಕೆ ಕೊಟ್ಟಿಲ್ಲ. ಹಾಗಿದ್ರು ರಿಧಿಮಾ ಪಂಡಿತ್ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ವಿಡಿಯೋ ಒಂದನ್ನ ಹಂಚಿಕೊಂಡಿದ್ರು. ಬಳಿಕ ಅದನ್ನ ಡಿಲೀಟ್ ಮಾಡಿದ್ರು. ನಾನು ಬೆಳಗ್ಗೆ ಎದ್ದಾಗ ಅನೇಕ ಪತ್ರಕರ್ತರಿಂದ ಮದುವೆ ಬಗ್ಗೆ ನನಗೆ ಕರೆಗಳು ಬರ್ತಿದ್ವು. ಆದ್ರೆ ಯಾವ ಮದುವೆ, ನಾನು ಮದುವೆ ಆಗ್ತಿಲ್ಲ. ನನ್ನ ಜೀವನದಲ್ಲಿ ಅಂತಹದ್ದೇನಾದ್ರೂ ನಡೆದ್ರೆ ನಾನ್ ನಿಮ್ಗೆ ಹೇಳ್ತೇನೆ. ಈಗ ವೈರಲ್ ಆಗಿರುವ ಸುದ್ದಿಯಲ್ಲಿ ಯಾವುದೇ ಸತ್ಯವಿಲ್ಲ ಅಂತ ಮೊದಲು ರಿಧಿಮಾ ಪಂಡಿತ್ ಹೇಳಿದ್ರು. ಪೋಸ್ಟ್ ಹಾಕಿದ ಕೆಲವೇ ಹೊತ್ತಲ್ಲಿ ರಿಧಿಮಾ ಪಂಡಿತ್ ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಹಂಚಿಕೊಂಡಿದ್ದ ವಿಡಿಯೋವನ್ನ ಡಿಲೀಟ್ ಮಾಡಿದ್ರು. ಇದು ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಇದೀಗ ಗಿಲ್ ಅಭಿಮಾನಿಗಳು ಮದುವೆ ವಿಚಾರ ನಿಜ ಇರಬಹುದು, ಇವರು ಪಕ್ಕಾ ಮದುವೆ ಆಗ್ತಾರಂತ ಹೇಳ್ತಿದ್ದಾರೆ. ಅದರ ಜೊತೆ ಜೊತೆಗೆ ಸಾರಾ ತೆಂಡೂಲ್ಕರ್ ಕತೆ ಏನು ಅಂತ ಫ್ಯಾನ್ಸ್ ಚರ್ಚೆ ಮಾಡ್ತಿದ್ದಾರೆ. ಆದ್ರೆ ಇದ್ಯಾವುದ್ರ ಬಗ್ಗೆ ಗಿಲ್ ತಲೆ ಕೆಡಿಸಿಕೊಂಡಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಹಬ್ತಿರೋ ಬಗ್ಗೆ ಶುಭ್ಮನ್ ಗಿಲ್ ಯಾವುದೇ ಪ್ರತಿಕ್ರಿಯೆ ಕೊಡ್ತಿಲ್ಲ. ತಾವಾಯ್ತು, ತಮ್ಮ ಆಟ ಆಯ್ತು ಅಂತ ಅವರ ಪಾಡಿಗೆ ಅವರಿದ್ದಾರೆ. ಅಂದ್ಹಾಗೆ ಮೂವತ್ಮೂರು ವರ್ಷದ ರಿಧಿಮಾ ಪಂಡಿತ್ ನಟಿ ಮತ್ತು ರೂಪದರ್ಶಿ. ಕಿರುತೆರೆಯಲ್ಲಿ ನಟಿಯಾಗಿ ಸಾಕಷ್ಟು ಹೆಸರುವಾಸಿಯಾಗಿದ್ದಾರೆ. ರಿಧಿಮಾ ಅವರು ಬಿಗ್ ಬಾಸ್ ನಲ್ಲಿ ಕೂಡ ಸ್ಪರ್ಧೆ ಮಾಡಿದ್ರು. ಖತ್ರೋನ್ ಕಾ ಕಿಲಾಡಿ ಸೀಸನ್ ಒಂಬತ್ತರಲ್ಲಿ ಕಾಣಿಸಿಕೊಂಡಿದ್ರು. ಆಗ ಎರಡನೇ ರನ್ನರ್ ಅಪ್ ಆಗಿ ಕೂಡ ಹೊರಹೊಮ್ಮಿದ್ರು. ರಿಧಿಮಾ ಪಂಡಿತ್ ಹಾಗೆ ಗಿಲ್ ಮದ್ವೆ ಆಗ್ಬೋದಾ? ಈ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಾಮೆಂಟ್ ಮಾಡಿ. ನಮಸ್ಕಾರ.